ಐಪಿಎಲ್ 2025 ದಿನದಿಂದ ದಿನಕ್ಕೆ ರೋಚಕತೆಗಳನ್ನು ಪಡೆದುಕೊಳ್ಳುತ್ತಿದೆ. RCB ಮಾಜಿ ಚಾಂಪಿಯನ್ಸ್ಗಳನ್ನು ಅವರ ತವರು ನೆಲದಲ್ಲೇ ಸೋಲಿಸಿ ಗೆಲುವು ದಾಖಲಿಸಿದ್ದರೂ ಆರ್ಸಿಬಿಗೆ ತನ್ನ ತವರು ಬೆಂಗಳೂರು ನೆಲ ಅದ್ಯಾಕೋ ಕೈ ಹಿಡಿಯುತ್ತಿಲ್ಲ. ಮೂರು ಗೆಲುವು ದಾಖಲಿಸಿರುವ RCB ಎರಡು ಸೋಲನ್ನು ತನ್ನ ತವರು ನೆಲದಲ್ಲೇ ಕಂಡಿರುವುದು ದುರದೃಷ್ಟಕರ. ಇನ್ನು ಐಪಿಎಲ್ ಹರಾಜಿನಲ್ಲಿ ಕೆಎಲ್ ರಾಹುಲ್ ಅನ್ನು 10.75 ಕೋಟಿಗೆ ಬಿಡ್ ಮಾಡಿ ಕೈಬಿಟ್ಟ RCB ಮ್ಯಾನೇಜ್ಮೆಂಟ್ಗೆ ನಿನ್ನೆ ನಡೆದ ಡಿಸಿ ವರ್ಸಸ್ RCB ಪಂದ್ಯದಲ್ಲಿ ರಾಹುಲ್ ಅಜೇಯ 93 ರನ್ ಸಿಡಿಸಿ ತಕ್ಕ ಉತ್ತರ ಕೊಟ್ಟಿದ್ದಾರೆ. ರಾಹುಲ್ ತಮ್ಮ ವಿಜಯೋತ್ಸಾಹದಲ್ಲಿ "ಇದು ನನ್ನ ನೆಲ, ನನ್ನೂರು, ನನ್ನ ಪಿಚ್, ಇದು ನನ್ನ ಹೋಮ್ ಗ್ರೌಂಡ್" ಎಂದು ರಾಹುಲ್ ಕೈ ಸನ್ನೆಯ ಮೂಲಕ ತೋರಿಸಿದ್ದಾರೆ. ಡೆಲ್ಲಿ ತಂಡ ಪಂದ್ಯ ಗೆದ್ದಿದ್ದಕ್ಕಿಂತ ಹೆಚ್ಚು ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋಗಳೇ ಹೆಚ್ಚು ವೈರಲ್ ಆಗುತ್ತಿವೆ. ಬಹುತೇಕ ಸಿಂಗಲ್ ಹ್ಯಾಂಡಲ್ ಆಗಿ ಡೆಲ್ಲಿ ತಂಡವನ್ನು ದಡ ಸೇರಿಸಿದ ರಾಹುಲ್ ಅವರದ್ದು ಅತ್ಯಂತ ಜವಾಬ್ದಾರಿಯುತ ಆಟವಾಗಿತ್ತು. 53 ಬಾಲ್ನಲ್ಲಿ ಆರು ಸಿಕ್ಸರ್ ಸಿಡಿಸಿ 93 ರನ್ ಗಳಿಸಿ ರಾಹುಲ್ ತಂಡಕ್ಕೆ ಸತತ ನಾಲ್ಕನೇ ಗೆಲುವಿಗೆ ಕಾರಣವಾಗಿದ್ದಾರೆ. ರಾಹುಲ್ನನ್ನು ತಂಡಕ್ಕೆ ಬಿಡ್ ಮಾಡದೇ ಇದ್ದಿದ್ದಕ್ಕೆ RCB ಆಡಳಿತ ಮಂಡಳಿ ಕೈ ಕೈ ಹಿಸುಕುವಂತೆ ಮಾಡಿರುವುದು ಸ್ಪಷ್ಟವಾಗಿ ಕಾಣುತ್ತಿದೆ.